ಬೆಳೆ ಹಾನಿ ಪರಿಹಾರ, ನಿಮ್ಮ ಯಾವ ಬೆಳೆಗೆ ಎಷ್ಟು ಪರಿಹಾರ ಸಿಗಲಿದೆ ಇಂದೇ ತಿಳಿದುಕೊಂಡು ಪರಿಹಾರವನ್ನ ಪಡೆಯಿರಿ. ಈ ಸುದ್ದಿಯ ಪೂರ್ಣ ವಿವರವನ್ನ, ಅಂದರೆ ಯಾವ ಬೆಳೆಗೆ ಎಷ್ಟು ಪರಿಹಾರ ಸಿಗಲಿದೆ, ಸಂಪೂರ್ಣ ಮಾಹಿತಿಯೊಂದಿಗೆ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ತಪ್ಪದೆ ಕೊನೆವರೆಗೆ ನೋಡಿ ಮತ್ತು ನಮ್ಮ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಇಂಥ ಹೆಚ್ಚಿನ ಮಾಹಿತಿಯನ್ನ ತಿಳಿಯಲು ನಮ್ಮ ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಚುನಾವಣೆ ಹಿನ್ನೆಲೆಯಲ್ಲಿ ರೈತರಿಗೆ ಸಿಹಿ ಸುದ್ದಿ ಅಂತೂ ಸಿಕ್ಕಿದೆ. ಬರಗಾಲ ಘೋಷಿತ ತಾಲೂಕುಗಳ ರೈತರಿಗೆ ಸೋಮವಾರದಿಂದಲೇ, ಅಂದರೆ ಮೇ 8ರಿಂದಲೇ ಬೆಳೆ ವಿಮೆ ಪರಿಹಾರ ಜಮೆಯಾಗಲು ಆರಂಭವಾಗಿದೆ. ಈ ಹಣವು ಮುಂಗಾರು ಮತ್ತು ಹಿಂಗಾರು ಬೆಳೆಗಳಿಗೆ ಸಂಬಂಧಿಸಿದ ಹಾನಿಗೆ ಪರಿಹಾರವನ್ನ ನೀಡಲಾಗುತ್ತದೆ. ಸರ್ಕಾರವು 2023-24ನೇ ಸಾಲಿನ ಬರ ಪರಿಹಾರವನ್ನ ಘೋಷಿಸಿದೆ. ಈ ಯೋಜನೆಯಡಿ ರೈತರಿಗೆ ಅವರ ಬೆಳೆಯ ನಷ್ಟಕ್ಕೆ ಪರಿಹಾರವನ್ನ ನೀಡಲಾಗುವುದು. ರಾಜ್ಯ ಸರ್ಕಾರವು ರಾಜ್ಯದ 220 ತಾಲೂಕುಗಳನ್ನ ಬರಪೀಡಿತ ತಾಲೂಕುಗಳೆಂದು ಘೋಷಿಸಿತ್ತು. ಆ ರೈತರಿಗೆ ತಾತ್ಕಾಲಿಕವಾಗಿ 2,000 ರೂಪಾಯಿಗಳನ್ನ ಬರ ಪರಿಹಾರವಾಗಿ ನೀಡಲಾಗಿತ್ತು. ಈಗ ಕೇಂದ್ರ ಸರ್ಕಾರವು ಬರ ಪೀಡಿತ ತಾಲೂಕುಗಳಿಗೆ ಬರ ಪರಿಹಾರವನ್ನ ಬಿಡುಗಡೆ ಮಾಡಿದ್ದು, ಸೋಮವಾರದಿಂದಲೇ ರೈತರ ಖಾತೆಗೆ ನೇರವಾಗಿ ಜಮೆ ಮಾಡಲಾಗುತ್ತಿದೆ. ಈ ಮುಂಗಾರು ಹಂಗಾಮದ ಬೆಳೆ ವಿಮೆ ಪರಿಹಾರವನ್ನ ರೈತರ ಖಾತೆಗೆ ಡಿಬಿಟಿ ಮೂಲಕ ಜಮೆ ಮಾಡಲಾಗುತ್ತಿದೆ. ನಿಮ್ಮ ಯಾವ ಬೆಳೆಗೆ ಎಷ್ಟು ಪರಿಹಾರ ಸಿಗಲಿದೆ ಎಂದರೆ, ಬೆಳೆ ವಿಮೆಯ ಪರಿಹಾರವು ಬೆಳೆಯ ಪ್ರಕಾರ ಮತ್ತು ಹಾನಿಯ ಪ್ರಮಾಣವನ್ನು ಅವಲಂಬಿಸಿರುತ್ತದೆ. ಸರ್ಕಾರವು ಇನ್ನುವರೆಗೆ ಅಧಿಕೃತವಾಗಿ ಯಾವುದೇ ದರವನ್ನ ಬಿಡುಗಡೆ ಮಾಡಿಲ್ಲ, ಆದರೆ ಶೀಘ್ರದಲ್ಲೇ ಬಿಡುಗಡೆ ಮಾಡುವ ನಿರೀಕ್ಷೆ ಇದೆ. ಕಳೆದ ವರ್ಷ ರೈತರಿಗೆ ಪ್ರತಿ ಹೆಕ್ಟರ್ಗೆ 8,500 ರೂಪಾಯಿಯಿಂದ 33,000 ರೂಪಾಯಿವರೆಗೆ ಪರಿಹಾರವನ್ನ ನೀಡಿತ್ತು. ಪ್ರತಿ ಹೆಕ್ಟರ್ಗೆ ಗರಿಷ್ಠ 2 ಹೆಕ್ಟರ್ವರೆಗೆ ಪರಿಹಾರವನ್ನ ಸಿಗಲಿದೆ. ಮಳೆಯಾಶ್ರಿತ ಅಥವಾ ಖುಷ್ಕಿ ಬೆಳೆಗೆ 8,500 ರೂಪಾಯಿ, ನೀರಾವರಿ ಬೆಳೆಗೆ 17,000 ರೂಪಾಯಿ ಮತ್ತು ಬಹುವಾರ್ಷಿಕ ಅಥವಾ ತೋಟಗಾರಿಕಾ ಬೆಳೆಗಳಿಗೆ 22,500 ರೂಪಾಯಿ ಸಿಗಲಿದೆ. ಉದಾಹರಣೆಗೆ, ಒಬ್ಬ ರೈತ 1 ಹೆಕ್ಟರ್ ಮಳೆಯಾಶ್ರಿತ ಬೆಳೆ ಮತ್ತು 1 ಹೆಕ್ಟರ್ ನೀರಾವರಿ ಬೆಳೆ ಹೊಂದಿದ್ದರೆ ಅವರಿಗೆ ಒಟ್ಟು 25,500 ರೂಪಾಯಿ ಸಿಗಲಿದೆ. ಅಂದರೆ 8,500 ರೂಪಾಯಿ ಮಳೆಯಾಶ್ರಿತ ಬೆಳೆಗೆ ಮತ್ತು 17,000 ರೂಪಾಯಿ ನೀರಾವರಿ ಬೆಳೆಗೆ ಸಿಗಲಿದೆ. ಮತ್ತೊಂದು ಉದಾಹರಣೆ ಎಂದರೆ, ಒಬ್ಬ ರೈತ 2 ಹೆಕ್ಟರ್ ಬಹುವಾರ್ಷಿಕ ಅಥವಾ ತೋಟಗಾರಿಕಾ ಬೆಳೆಗಳನ್ನ ಬೆಳೆದಿದ್ದರೆ ಅವರಿಗೆ ಒಟ್ಟು 45,000 ರೂಪಾಯಿ ಸಿಗಲಿದೆ. ಅಂದರೆ ಪ್ರತಿ ಹೆಕ್ಟರ್ಗೆ 22,500 ರೂಪಾಯಿಯಂತೆ ಸಿಗಲಿದೆ. ನಮ್ಮ ಈ ವಿಡಿಯೋ ಪೂರ್ಣವಾಗಿ ನೋಡಿದ್ದಕ್ಕೆ ಧನ್ಯವಾದ. ಮತ್ತು ನೀವು ಇನ್ನೂ ಆದರೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲವೆಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ನಾವು ಈ ಚಾನೆಲ್ನ ಮುಖಾಂತರ ರೈತರಿಗೆ ಉಪಯುಕ್ತವಾಗುವ ವಿಷಯಗಳು ಮತ್ತು ಹೊಸ ಯೋಜನೆಗಳ ಬಗ್ಗೆ ತಿಳಿಸುತ್ತೇವೆ. ಮತ್ತು ನಮ್ಮ ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದ್ದಲ್ಲಿ ನಿಮ್ಮ ರೈತ ಬಾಂಧವರೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದ.